ಲಕ್ಷ್ಮೇಶ್ವರ ತಾಲೂಕಾ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ ಇವರ ವತಿಯಿಂದ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮತ್ತು ಕುಮಾರಿ ಕೃತಿಕಾ ಮಂಜುನಾಥ ಮಾಗಡಿ ಇವರ ಎಂಟನೇ ವರ್ಷದ ಹುಟ್ಟುಹಬ್ಬ ಹಾಗೂ ಸೂಪರ್ ಸಂಸಾರ ರಂಗೋಲಿ ಸ್ಪರ್ಧೆ, ಸುಕೃತಿಮ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಜಗದ್ಗುರು ವಚನಾನಂದ ಮಹಾಸ್ವಾಮಿಗಳು, ಪಂಚಮಸಾಲಿ ಜಗದ್ಗುರು ಪೀಠ, ಹರಿಕ್ಷೇತ್ರ ಹರಿಹರ ಇವರು ವಹಿಸಿದ್ರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀಮತಿ ಚೆನ್ನಮ್ಮ ಬಸವರಾಜ ಬೊಮ್ಮಾಯಿ ಅವರು ವಹಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮತಿ ಸುನೀತಾ ಮಂಜುನಾಥ್ ಮಾಗಡಿ ಅವರು ವಹಿಸಿದ್ರು. ಶ್ರೀಮತಿ ವಸಂತ ಹುಲ್ಲತ್ತಿ, ರಾಜ್ಯಾಧ್ಯಕ್ಷರು, ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ ಮಹಿಳಾ ಘಟಕ ಇವರು ಸುಕೃತಿಮ ಪ್ರಶಸ್ತಿ ಪ್ರದಾನ ಮಾಡಿದರು. ನಂತರದಲ್ಲಿ ಸೂಪರ್ ಸಂಸಾರ ಕಾರ್ಯಕ್ರಮವನ್ನು ಶ್ರೀಮತಿ ಡಾಕ್ಟರ್ ಶೋಭಾ ನಿಶೀಮಗೌಡರ್, ಮಾಜಿ ಉಪಾಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಹಾವೇರಿ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಮಹಿಳಾ ಮೋರ್ಚಾ ಬಿಜೆಪಿಯವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಮಾಲಾದೇವಿ ದಂದರ್ಗಿ, ಶ್ರೀಮತಿ ಶಾರದಾ ದುಂಡಪ್ಪ ಮಹಂತ ಶೆಟ್ಟರ್, ಶ್ರೀಮತಿ ಯಲ್ಲವ್ವ ಗಂಗಪ್ಪ ದುರ್ಗಣ್ಣವರ್, ಶ್ರೀಮತಿ ಜಯಕ್ಕ ಮಹಾದೇವಪ್ಪ ಅಂದಲ್ಗಿ. ಕಾರ್ಯಕ್ರಮದಲ್ಲಿ ಶ್ರೀಮತಿ ಲಲಿತಾ ಸಿ ಕೆರೆಮನಿಯವರಿಗೆ ಸುಕೃತಿಮ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು.